ಇದನ್ನ ಸಂಸಾರ ಅನ್ನೋದು ಹೆಂಗಿದ್ದಂಗ? ಗಾಳಿಗಿಟ್ಟ ದೀಪ ಇದ್ದಂಗ. ಈ ಸಿರಿ ಸಂಪತ್ತು ಅನ್ನೋದು ಹೆಂಗಿದ್ದಂಗ? ಸಂತ್ಯಾಗ ಮಂದಿ ಕೂಡ್ದಂಗ. ಇದನ್ನ ನೆಚ್ಚಿ ಅಂದ್ರೆ ಇದ್ರ ಮ್ಯಾಲ ನಾವು ನಂಬಿಕೆ ಇಟ್ಕೊಂಡು ಕೆಡಬಾರ್ದು. ಇದನ್ನ ನೆಚ್ಚಿ ಕೆಡಬೇಡ, ಸಿರಿ ಎಂಬುದನ್ನ ನೆಚ್ಚಿ ಕೆಡಬೇಡ. ಮತ್ತ ಮರೆಯದೆ ಪೂಜಿಸು, ತಪ್ಪಲಾರದೆ ಪೂಜಿಸಬೇಕು. ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಆ ಕೂಡಲ ಸಂಗಮ ದೇವ ಅಂದ್ರೆ ಯಾರಂದ್ರ ನಿಮ್ಗೇನು ಈ ಕೊಳ್ಳ ಕಟ್ಕೊಂಡಿಲ್ಲ ಲಿಂಗ, ಇದಕ್ಕೆ ಏನಂತಾರ? ಕೂಡಲ ಸಂಗಮ ದೇವ ಅಂತಾರ. ಇದಕ್ಕೆ ಏನಂತಾರ?
ಕೂಡಲ ಸಂಗಮ ದೇವ.
ಇದಕ್ಕ ಇಷ್ಟಲಿಂಗ ಅಂತಾರ. ಇದಕ್ಕ ಇಷ್ಟಲಿಂಗ ಅಂತಾರ. ಇದಕ್ಕ ಬಸವಣ್ಣನವರು ಕೂಡಲ ಸಂಗಮ ದೇವರ ಅಂತಾರ. ಅಕ್ಕ ಮಹಾದೇವಿ ತಾಯಿ ಚನ್ನಮಲ್ಲಿಕಾರ್ಜುನ ಅಂತಾರ. ಹಿಂಗ ಬೇರೆ ಬೇರೆ ಶರಣರು ಅಲ್ಲಂ ಪ್ರಭುದೇವರು ಗುಹೇಶ್ವರ ಅಂತಾರ. ಇದಕ್ಕ ಹೆಸರು ಬೇರೆ ಬೇರೆ ಇಟ್ಟಾರ. ಆದ್ರೆ ಇದಕ್ಕೆ ಹೆಸರೇನಪ್ಪ? ಇಷ್ಟಲಿಂಗ. ಅದಕ್ಕ ನಾವು ತಪ್ಪಲಾರದೆ ಇಷ್ಟಲಿಂಗ ಪೂಜೆಯನ್ನ ಮಾಡಬೇಕು. ಇಷ್ಟಲಿಂಗದ ಪೂಜೆ ಹೆಂಗ ಮಾಡ್ಬೇಕು? ಹೆಂಗ್ ಮಾಡ್ಬೇಕು? ಈಗ ಹೆಂಗಿಲ್ಲ ಅಷ್ಟ. ಮನೆಯೊಳಗೆ ಏನ್ ಸ್ನಾನ ಮಾಡ್ತಿಲ್ಲ ಬೆಳಗ್ಗೆ? ಯಾಕೆ ಎಷ್ಟು ಕೆಮ್ತೀವ? ನೀರು ಕುಡಿದು ಬಾ. ಮನೆಯೊಳಗೆ ಏನ್ ಬೆಳಗ್ಗೆ ಸ್ನಾನ ಮಾಡ್ತೀವಲ್ಲ, ಸ್ನಾನ ಆದ್ಮೇಲೆ ಏನ್ ಮಾಡ್ಬೇಕು? ಸ್ನಾನ ಆದ್ಮೇಲೆ ಬಟ್ಟೆ ಗಿಟ್ಟೆ ಹಾಕೊಂಡು ವಿಭೂತಿ ಹಚ್ಕೊಂಡು ಕೈಯಾಗ ಲಿಂಗ ಹಚ್ಕೊಂಡು ಲಿಂಗ ಇಟ್ಕೊಂಡು ಲಿಂಗಕ್ಕೆ ಇಟ್ಕೊಂಡು ಸ್ವಲ್ಪ ವಿಭೂತಿ ಹಚ್ಚಿ ನೋಡ್ಕೊತ ಕೂತ್ ಬಿಡೋದು. ಪೂಜೆ ಅಂದ್ರೆ ಇಷ್ಟ. ಮತ್ ನೀವು ಗಂಟೆ ಹೊಡ್ಕೋತ ಇದು ಮಾಡ್ಕೋತ ಅವೆಲ್ಲ ಕುಂದ್ರಬೇಡ, ಅವೆಲ್ಲ ಮುಂದೆ ಹೇಳ್ತೀನಿ ನಿಮ್ಗೆ. ಬರೀ ನೋಡ್ಕೋತ ಕುಂದ್ರು. ನಮ್ ದೃಷ್ಟಿ ಎಟ್ಟಿರ್ಬೇಕಂದ್ರ ಇಷ್ಟ ಇಷ್ಟ ಹಿಂಗ್ ಲಿಂಗ ಇಟ್ಕೊಂಡು ಇಷ್ಟು ಕೂತ್ ಬಿಡುದು. ಇಷ್ಟು ಕುಂದ್ರದು ಒಂದ್ 5 ನಿಮಿಷ ಕುಂದ್ರು. ಎಷ್ಟೊತ್ತ ಕುಂದ್ರದು? 5 ನಿಮಿಷ ಬರೇ ಲಿಂಗ ನೋಡ್ಬೇಕು. ನಮ್ ಕಣ್ಣಿನ ಗುಣ ಹೆಂಗೈತ್ರಿ? ಪಳಕಿಸ್ತೈತಿ. ಅವಾಗ ಕಣ್ಣು ಮುಚ್ಚೋದು ತೆಗೆದು ಮಾಡ್ತೈತಿಲ್ಲ, ಕಣ್ಣಿನ ಗುಣ ಪಳಕಿಸ್ತೈತಿ. ಆದ್ರ ಕಣ್ಣು ಪಳಕಿಸ್ಲಾರ ನೋಡ್ಕೋತಿರ್ಬೇಕು. ಬರೇ ತದೇಕ ಚಿತ್ತದಿಂದ ನೋಡ್ಕೋತಿರ್ಬೇಕು. ಸ್ವಲ್ಪ ಕಣ್ಣು ಸಣ್ಣ ಮಾಡಿ ನೋಡ್ಕೋತಿರ್ಬೇಕು. ಆ ಲಿಂಗದ ಮಧ್ಯದಾಗ ನೋಡ್ಬೇಕು. ಆ ಕಪ್ಪಂದ್ ಲಿಂಗ ಇರ್ತಲ್ಲ, ಅದ್ರ ಮಧ್ಯದಾಗ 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 5 ನಿಮಿಷ ನೋಡೋದಾದ್ಮೇಲೆ ಏನ್ ಹೇಳ್ಬೇಕು? ತಂದೆ ನೀನು, ತಾಯಿ ನೀನು, ಬಂಧು, ಅದನ್ನ ನೋಡ್ಕೋತ ಹೇಳ್ಬೇಕು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್ ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ ಅಂತ ಹೇಳಿ ಈ ಕಣ್ಣಿಗೆ ಮುಚ್ಕೊಂಡು ಹಿಂಗೆ ಲಿಂಗಕ್ಕೆ ನಮಸ್ಕಾರ ಮಾಡಿ ಆ ಲಿಂಗ ಕೊಳ್ಳಾಗ ಹಾಕೊಂಡು. ಇಷ್ಟ ಲಿಂಗ ಪೂಜೆ ಅಂತ ಗೊತ್ತಾಗ್ತಿಲ್ಲ, ಇಷ್ಟ ಐತಿ. ಹೂವ, ಪತ್ರಿ, ನೀರ, ಗಂಧ ಯಾವುದು ಹೋಗಬೇಡ. ನೀವು ಇಟ್ಟು ವಿಭೂತಿ ಹಚ್ಕೊರಿ, ಲಿಂಗ ಗಿಟ್ಟ ಹಚ್ಚಿ ನೋಡ್ಕೊಂಡು. ಆಮೇಲೆ ಸಂಜೆನಾಗ ಸಾಲಿಂದ ಬರ್ತೀರಿ. ಸಾಲಿಂದ ಬಂದ ಮೇಲೆ ಅವಾಗ ಒಂದ್ ಸರ್ತಿ ಏನ್ ಮಾಡ್ಬೇಕು? ಕೈಕಾಲು ಮುಖ ತೊಕ್ಕೊಂಡು ಒಂದ್ 5 ನಿಮಿಷ ಎಲ್ಲರ ಒಂದ್ ಕಡೆ ಹಿಂಗ್ ಒಂದ್ ಕಡೆ ಚಂದಾಗಿತ್ತು, ಒಂದ್ ಕಡೆ ತಲೆಗಿಟ್ಟಿ ಹಾಕೊಂಡು ಅಲ್ಲಿ ಮತ್ತೆ ಅವಾಗ ಹಿಂಗ್ ಕೂತ್ಕೊಂಡು ನೀವು ಇಟ್ಟು ವಿಭೂತಿ ಹಚ್ಕೊಂಡು ಲಿಂಗ ಗಿಟ್ಟ ಹಚ್ಕೊಂಡು ಮತ್ತೆ ನೋಡ್ಕೊತ ಕುಂದ್ರು. ನೋಡ್ಕೊತ ಒಂದ್ 5 ನಿಮಿಷ ಲಿಂಗ ನೋಡುದು, ಮತ್ತೆ ಲಿಂಗ ಹಾಕಿ ಮತ್ತೆ ಏನು ಹೋಮ್ವರ್ಕ್ ಐತಿ ಮಾಡ್ರಿ, ಆಟ ಆಡಕ್ ಹೋಗ್ತೀರಿ ಹೋಗ್ರಿ, ಮುಂಜಾನೆ ಏನ್ ಕೆಲಸ ಮಾಡಿ. ಇಷ್ಟು ಮಾಡ್ಕೊತ ಹೋಗ್ತೀರಿ ಎಲ್ಲಾರು. ಸರಳ ಐತಿಲ್ಲ ಇದು? ಇಷ್ಟು ಮಾಡ್ರಿ. ಇಷ್ಟು ನೀವು ಮಾಡ್ಕೊತ ಹೋದ್ರಿ ಅಂದ್ರೆ ನಿಮ್ ಸಾಲಿಗೆ ಏನ್ ಮಾಡ್ತೀರಿ? ನೀವ ಫಸ್ಟ್ ಬರ್ತೀರಿ. ಗೊತ್ತಾಗ್ತಿಲ್ಲ? ನಿಮ್ಗೆಲ್ಲ ವಚನಗಳು ಬಾಯ್ಪಾಠ ಆಕ್ಕವು. ನೀವು ಸಾಲಿ ಒಳಗೆ ರ್ಯಾಂಕ್ ಬರ್ತೀರಿ. ನೀವು ನಿಮ್ಮ ಮುಖ ಚಂದ ಆಕೈತಿ, ನಿಮ್ಮ ಸೌಂದರ್ಯ ಹೆಚ್ಚಾಕೈತಿ, ನಿಮ್ಮ ಶರೀರದೊಳಗೆ ಶಕ್ತಿ ಹೆಚ್ಚು ಬರ್ತೈತಿ. ಬರೀ ಲಿಂಗ ನೋಡಿದ್ರ ನಿಮ್ಮ ಮನೆಯೊಳಗೆ ಏನು ಕಾಡಾಟ.
ಬಿಟ್ಟು ಓಡಿ ಬಿಡ್ತಾವ. ಮನೆಯೊಳಗೆ ಯಾರ್ಯಾರು ಅವಾಂತರ ಇರ್ತೈತಿ, ಏನೇ ಕಾಡಾಟಿರ್ತಾವ, ತೊಂದರೆ ಇರ್ತಾವ, ಅವು ಸ್ವಲ್ಪ ನೀವು ಲಿಂಗ ನೋಡಕ ಅವು ಎಲ್ಲ ಬಿಟ್ಟು ಓಡಿ ಬಿಡ್ತಾವ. ಕೆಟ್ಟ ಶಕ್ತಿ ಅನ್ನೋದೆಲ್ಲ ನಮ್ಮನ್ನು ಬಿಟ್ಟು ಹೋಗ್ತಾವು. ಹಂಗ ಲಿಂಗನ ಶಕ್ತಿ ಅದ್ರಾಗ ಇರ್ತೈತಿ. ಅದಂತ ಇಂಥ ಲಿಂಗ ಏನ್ ಮಾಡ್ಬೇಕು? ನಾವು ಮಕ್ಕಳು ಅಂತ ತೆಗೆದಿಡುದು, ಜಾಕ ಮಾಡುವಂತ ತೆಗೆದಿಡುದು, ಎಲ್ಲಾರು ಹೊರಗೆ ಹೋಗಿ ತೆಗೆದಿಡುದು ಮಾಡಬಾರ್ದು. ಸದಾ ಕಾಲ ಕೊಳ್ಳಾಗ ಅಲ್ಲಿ ಹಾಕೋದು. ಹಂಗೇನಾದ್ ಲಿಂಗ ಅದು ಹರಿತಂದ್ರ, ಮುರಿತಂದ್ರ, ಒಡಿತಂದ್ರ ನನಗೆ ಬಂದು ತೋರಿಸ್ರಿ. ನಾನು ಮತ್ತೊಂದು ಲಿಂಗ ಕೊಡ್ತೇನೆ. ನೀವು ಕಳೆದೈತೆ ಅಂದ್ರೆ ಮತ್ತೆ 50 ರೂಪಾಯಿ ಕೊಡ್ಬೇಕು. ಗೊತ್ತಾಗ್ತಿಲ್ಲ? ಗೊತ್ತಾಯ್ತಾ? ಇಷ್ಟು ಮಾಡಿ. ಇಷ್ಟ ಲಿಂಗ ಪೂಜೆ ಅಂದ್ರೆ ಇಷ್ಟೇ. ಈಗ.